ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಿಮಗೆಲ್ಲ Kabbalamma Kitchenಗೆ ಸ್ವಾಗತ. ನಾನಿವತ್ತು ಮೀನು ಸಾರು ಮಾಡ್ತಾಯಿದ್ದೀನಿ. ಮೀನು ಸಾರಿಗೋಸ್ಕರ ನಾನು ಮೀನು ಚೆಂದಾಗಿ ತೊಳೆದಿಟ್ಕೊಂಡಿದ್ದೀನಿ. ಈರುಳ್ಳಿ ಒಂದು ಮೂರು, ಬೆಳ್ಳುಳ್ಳಿ ಒಂದೆರಡು, ಒಂದು ಎರಡು ಚಕ್ಕೆ, ಒಂದು ಮೂರು ಲವಂಗ, ಇದರಲ್ಲಿ ಒಂದು ನಾಲ್ಕು ಬ್ಯಾಡಗೆ ಮೆಣಸಿನ್ಕಾಯಿ ಮತ್ತು ಕೆಂಪು ಮೆಣಸಿನ್ಕಾಯಿ ಒಂದು ಐದು ತೊಗೊಂಡಿದ್ದೀನಿ. ಧನಿಯಾ ಒಂದು ಮೂರು ಸ್ಪೂನು, ಒಂದು ಅರ್ಧ ಸ್ಪೂನ್ ಮೆಂತ್ಯ, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಮೆಣಸು, ಒಂಚೂರು ತೆಂಗಿನಕಾಯಿ ಮತ್ತು ಒಂದು ಟೊಮೆಟೊ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ನಾನೀಗ ಇದನ್ನೆಲ್ಲ ಹುರ್ಕೊಳ್ತೀನಿ. ಇಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ, ಬಾಣಲಿ ಇಟ್ಬಿಟ್ಟು. ಫಸ್ಟು ಧನಿಯಾ ಹಾಕ್ಕೊಳ್ತಾ ಇದ್ದೀನಿ, ಮೆಣಸು ಹಾಕ್ಕೊಳ್ತೀನಿ, ಎಲ್ಲ ಒಟ್ಟಿಗೆ ಹಾಕ್ಕೊಬಿಡ್ತೀನಿ. ಇದು ಮೆಂತ್ಯ ಮತ್ತು ಜೀರಿಗೆ. ಈಗ ಇದಕ್ಕೇನೆ ಈರುಳ್ಳಿ ಹಾಕ್ತಾಯಿದ್ದೀನಿ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ಮತ್ತು ಚಕ್ಕೆ ಲವಂಗ. ಇದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಳ್ಳೋಣ. ಈಗ ಇದಾಗಿದೆ, ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಾಗಿದೆ, ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಆದಮೇಲೆ ಆರಿಸ್ಬಿಟ್ಟು ಎಲ್ಲ ಕ್ಲೀನಾಗಿ ರುಬ್ಕೊಂಡು ಬರ್ತೀನಿ ನಾನು. ಈಗ ಇದೆಲ್ಲ ಹುರಿದಾಗಿದೆ. ನಾನು ಇಷ್ಟು ಹುಣ್ಸೆಹಣ್ಣು ತೊಗೊಳ್ತಾ ಇದ್ದೀನಿ. ಹುಣ್ಸೆಹಣ್ಣು ತೊಳ್ಕೊಂಡು ಅದಕ್ಕೆ ರುಬ್ಬಕ್ಕೆ ಹಾಕ್ಕೊಳ್ತೀನಿ. ಈಗ ಇದೆಲ್ಲ ನಾನು ಆರಿದ್ಮೇಲೆ ರುಬ್ಕೊಂಡು ಬರ್ತೀನಿ. ನಾನೀಗ ಮಸಾಲೆ ಎಲ್ಲ ರುಬ್ಕೊಂಡು ಒಂದೇ ಸಲ ಬಾಣಲಿಗೆ ಹಾಕಿಟ್ಕೊಂಡಿದ್ದೀನಿ. ನಾವಿದು ಎಣ್ಣೆನಲ್ಲಿ ಹುರಿದಿರೋದ್ರಿಂದ ನಾನು ಯಾವುದೇ ಎಣ್ಣೆ ಹಾಕ್ಬಿಟ್ಟು ಮತ್ತೆ ಒಗ್ಗರಣೆ ಹಾಕ್ತಾಯಿಲ್ಲ. ಈಗ ಇದು ಚೆಂದಾಗಿ ಕುದಿಬೇಕು. ಕುದಿಯೋಕ್ಕೆ ಬಿಟ್ಬಿಡೋಣ. ಇದು ಇಷ್ಟು ಗಟ್ಟಿ ಇರಲಿ. ಮೀನು ಹಾಕಿದ್ರೆ ಮತ್ತೆ ಸ್ವಲ್ಪ ತೆಳು ಬರುತ್ತೆ. ಈಗ ಇದು ಕುದೀತಾ ಇದೆ. ನಾನು ಇದಕ್ಕೊಂದೊಂದೇ ಮೀನು ಹಾಕಿಬಿಟ್ಬಿಡ್ತೀನಿ.
ಸಾಕು, ಒಂದು ಎರಡು ಹಾಕಿದ್ಮೇಲೆ.
ಇದನ್ನು ಹಾಕಿದ್ಮೇಲೆ ತಿರುಗ್ಸಕ್ಕೆ ಹೋಗ್ಬೇಡ್ರಿ, ಒಂದು ಹತ್ತು ನಿಮಿಷ ಹೀಗೆ ಬಿಟ್ಬಿಡೋಣ. ಅದು ಬೆಂದಾದಮೇಲೆ ಒಂದು ಸಲ ತಿರುಗಿಸ್ಕೊಳ್ಳೋಣ. ದಯವಿಟ್ಟು ನನ್ನ ವಿಡಿಯೋ ನೋಡೋರು ಇದೇ ಮೊದಲಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಅಲ್ಲೇ ಇರೋ ಬೆಲ್ಲೈಕ್ನ ಒತ್ತಿ. ನಾನೀಗ ಮೀನೆಲ್ಲ ಹಾಕಿದ್ದೀನಿ, ಮುಚ್ಬಿಟ್ಟು ಬಿಟ್ಬಿಡ್ತೀನಿ, ಒಂದು ಹತ್ತು ನಿಮಿಷ ಬಿಡೋಣ. ಈಗ ಇಲ್ಲಿ ಸಾರು ಆಗಿದೆ, ಮೀನೆಲ್ಲ ಚೆಂದಾಗಿ ಬೆಂದು ಮೇಲೆ ಬಂದಿದೆ. ನಾನು ಸ್ಟವ್ ಆಫ್ ಮಾಡ್ಕೊಳ್ತೀನಿ. ನಾನು ಎಣ್ಣೆ ನೋಡ್ರಿ ಹಾಕಲೇ ಇಲ್ಲ, ಮಸಾಲೆ ಹುರಿದಿದ್ದ ಎಣ್ಣೆನೇ ಅಲ್ಲಿ ಬಿಟ್ಕೊಂಡು ಬಂದಿದೆ. ಈಗ ಬಿಸಿ ಬಿಸಿ ಮೀನು ಹುಳಿ ರೆಡಿಯಾಗಿದೆ. ಅನ್ನಕ್ಕೆ ಮುದ್ದೆಗೆಲ್ಲ ಚೆಂದ ಇರುತ್ತೆ, ನೀವು ಊಟ ಮಾಡ್ಬೋದು. ನೆಗಡಿ ಇದ್ದಾಗ ಈ ಮೀನು ಹುಳಿ ಮಾಡ್ಕೊಂಡು ತಿಂದರೆ ನೆಗಡಿ ಎಲ್ಲ ಕಮ್ಮಿ ಆಗುತ್ತೆ. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಲ್ಲೇ ಇರೋ ಬೆಲ್ ಐಕ್ನ ಒತ್ತಿ. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತೀನಿ. Thank you.